ನಮಸ್ಕಾರ ರೀ ಎಲ್ಲರಿಗೂ. ಈ ಹಿಂದಿನ ವಿಡಿಯೋದಾಗ ರವಾ ಉಂಡೆ ತೋರ್ಸೇನಿ, ಶೇಂಗಾ ಉಂಡೆ ತೋರ್ಸೇನಿ, ಇವತ್ತು ಎಳ್ಳು ಉಂಡೆ ತೋರಿಸ್ತೇನೆ ನೋಡಿರಿ. ಬಿಳಿ ಎಳ್ಳು ಕರಿ ಎಳ್ಳು ಸೇರಿ ಒಂದು ಬಾಲ್ ಅದಾವೆ. ಹಿಂಗೆ ಮಿಕ್ಸ್ ಮಾಡಬೇಕೇನೋ ಅಂತ ಕೇಳಬೇಡ್ರಿ, ಆದ್ರೆ ಅವನ್ನ ಇವನ್ನ ನಾನು ಸೇರಿಸಿ ಒಂದು ಬಾಲ್ ಮಾಡೇನಿ. ಹೆಂಗೆ ಮಾಡಿದ್ರು ನಡೀತತಿ ನೋಡಿರಿ. ಇವನ್ನ ಒಂದೆರಡು ಟ್ರಿಪ್ನ್ಯಾಗ ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗಿ ಹದವಾಗಿ ಹುರ್ಕೊಳೋಣ. ಚಟ್ಪಟ್ ಚಟ್ಪಟ್ ಅಂತ ಹಾರಾಡ್ತಾವು, ಅಲ್ಲಿವರೆಗೆ ಹುರಿಬೇಕು ಅವನ್ನ. ಸ್ವಲ್ಪ ಕಲರ್ ಚೇಂಜ್ ಆಕವು, ಡುಮ್ ಡುಮ್ ಆಕ್ಕವು, ಚಪ್ಪಟಿರ್ತಾವು, ಡುಮ್ ಡುಮ್ ಆಗ್ತಾವು ನೋಡಿರಿ. ಚಟ್ಪಟ್ ಅಂತ ಹಾರಾಡ್ತಾವು, ಅಲ್ಲಿವರೆಗೆ ನಾವು ಹುರಿಬೇಕು. ಎರಡು ಟ್ರಿಪ್ನಾಗ ಎರಡು ಎಳ್ಳನ್ನ ಹುರಿದಿಟ್ಕೊಂಡೀನಿ. ಇವನ್ನ ಒಂದು ಮರದಾಗ ತಕ್ಕೋತೀನಿ, ಇನ್ನೊಂದು ಟ್ರಿಪ್ ಹುರಿದಿಟ್ಕೋತೀನಿ. ಎರಡೂ ಹುರಿದ ನಂತರ ಸ್ವಲ್ಪ ಆರಬೇಕು ಅವು. ಆರಿಂದ ಈ ಇಡೀ ಎಳ್ಳನ್ನು ಉಂಡೆ ಕಟ್ಬೋದು, ಕಟ್ತಾರೆ. ಆದ್ರೆ ನಾನು ಒಂದು ಸ್ವಲ್ಪ ಅವನ್ನ ಎರಡು ರೌಂಡ್ ಗರ್ರ ಅನಿಸೇನಿ ಮಿಕ್ಸಿ ಒಳಗೆ. ಆನ್ ಆಫ್ ಮಾಡೇನಿ ಒಂದೆರಡು ರೌಂಡು. ಮೊದಲು ಹುರಿದಿದ್ದು ಇವು ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಆರಾಕಿಟ್ಟು ಗ್ರೈಂಡ್ ಮಾಡ್ಕೊಂಡೇನಿ. ಪಾಕ ಮಾಡೋದು, ಉಂಡೆ ಕಟ್ಟೋದು ಏನು ಕಷ್ಟದ ಕೆಲಸ ಅಲ್ಲ, ಕಲ್ಕೊಂಡ್ರೆ ಎಲ್ಲ ಬರ್ತೈತಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈಗ ಆರ್ಯಾವು ಒಂದೆರಡು ರೌಂಡ್ ಆನ್ ಆಫ್ ಮಾಡ್ಕೋತೀನಿ. ನೋಡಿರಿ, ಈ ಥರ ಮಾಡ್ಕೋಬೇಕು. ಇದನ್ನು ಸೈಡಿಗೆ ಇಟ್ಕೊಂಡು ಪಾಕ ಮಾಡೋಣ ಬರ್ರಿ. ಈಗ ಒಂದು ಬಾಲ್ ಎಳ್ಳು ತೊಗೊಂಡೇನಲ್ಲ ನಾನು, ಮುಕ್ಕಾಲು ಬಾಲ್ ಬೆಲ್ಲ ತೊಗೋತೇನೆ. ಸಮಕ್ಕೆ ಸಮ ಬೇಡ, ಭಾಳ ಸಿಹಿ ಆಗ್ತತಿ. ನೀವು ಭಾಳ ಸಿಹಿ ಬೇಕು ಅನ್ನೋರು ಸಮ ಸಮ ಹಾಕ್ರಿ. ನಾನು ಮುಕ್ಕಾಲು ಬಾಲ್ ಬೆಲ್ಲ ತೊಗೊಂಡೇನಿ, ಒಂದು ಬಾಲ್ ಎಳ್ಳು, ಮುಕ್ಕಾಲು ಬಾಲ್ ಬೆಲ್ಲ. ಇದು ತೊಯ್ಯಷ್ಟು ನೀರು ಹಾಕಿ ಕರ್ಗಸನ್, ಮೊದಲು ಸಣ್ಣ ಉರಿ ಇಟ್ಟು ಕರ್ಗಸನ.
ನೋಡಿರಿ, ಬೆಲ್ಲ ಕರಿಗಿಂದ ಸೋಸಲೇಬೇಕು. ಕಸ ಕಡ್ಡಿ ಕಲ್ಲು ಇರ್ತಾವೆ, ಸೋಸೆ ಮಾಡಬೇಕು. ಇಲ್ಲಾಂದ್ರೆ ತಿನ್ನೋ ಮುಂದೆ ಕಟಮ್ ಅಂತ ಬಂದ್ರೆ ಒಳ್ಳೇದಲ್ಲ. ಕಸ ಕಡ್ಡಿ ಏನಾದರೂ ಕಲ್ಲು ಇದ್ದರೆ ಬಂದುಬಿಡ್ತಾವೆ ಇದ್ರಾಗ ಜಾಲರಿ ಒಳಗೆ. ಸೋಸ್ಕೊಂಡ ಮಾಡೇನಿ ನಾನು, ಸೋಸ್ಕೊಂಡ ಮಾಡಬೇಕು. ಈಗ ಇದನ್ನು ಪಾಕ ಮಾಡೋಣ. ನೋಡ್ತಾ ಇರಬೇಕು, ಜಲ್ದಿ ಪಾಕ ಬಂದ್ಬಿಡ್ತೈತಿ. ಕುದಿ ಹತ್ತಿತು ಅಂದ್ರೆ ಚೆಕ್ ಮಾಡ್ತಾ ಇರಬೇಕು. ಪಳಪಳ ಅಂತ ಕುದಿ ಹತ್ತಲಿದು. ನೋಡಿರಿ, ಕುದಿಯಾಕತ್ತೈತಿ. ಆಗಾಗ ಚೆಕ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಒಂದೆಳೆ ಪಾಕ ಬಂದದ್ದನ್ನು ತೋರಿಸ್ತೇನೆ. ಒಂದೆಳೆ ಪಾಕ ಬಂದಿದ್ದು ತೋರಿಸ್ತೇನೆ ನಿಮಗೆ. ನೋಡಿರಿ, ಬಂದೈತಿ ಈಗ ಒಂದೆಳೆ ಪಾಕ. ಉಂಡೆ ಕಟ್ಟಿಬಿಡೋಣ ಎಳ್ಳು ಹಾಕಿದ್ರಾಗ. ನೋಡಿರಿ, ಒಂದೆಳೆ ಬಂದೈತಿ, ಕರೆಕ್ಟ್ ಐತಿ ಈಗ ಸಾಕು. ಇದ್ರಾಗ ಎಳ್ಳು ಹಾಕಿ ಕಲಿಸಿ ಕಟ್ಟಿಬಿಡೋಣ, ಉಂಡೆ ರೆಡಿ ಆಗ್ತಾವೆ. ಒಂದು ಸ್ಪೂನ್ ತುಪ್ಪ ಹಾಕನ್ನ. ಎಲ್ಲ ಉಂಡೆಗಳಿಗೂ ತುಪ್ಪ ಹಾಕೇನಿ. ಒಂದು ಸ್ಪೂನು ಹಾಕಿದ್ರನ್ನ ಟೇಸ್ಟ್ ಬರ್ತೈತಿ, ಮಕ್ಕಳು ತಿಂತಿರ್ತಾವಲ್ಲ, ಹೆಲ್ದಿ ಕೂಡ. ಒಂದು ಚಿಟಿಗಿ ಏಲಕ್ಕಿ ಪೌಡ್ರ್ ಹಾಕಿ, ಈಗ ಎಳ್ಳು ಹಾಕಿ ಒಳ್ಳೆ ಹದ ಬಂದೈತಿ. ಈಗ ಸದ್ಯ ಕಲಸಿ ಸದ್ಯ ಕಟ್ಟಿಬಿಡೋದು ಉಂಡಿನ, ಆರಾಕ್ ಬಿಡೋ ಪ್ರಶ್ನೆನೇ ಇಲ್ಲ. ಹಿಂದ್ಗುಂಟ ಉಂಡೆ ಕಟ್ಟಿಟ್ಬಿಟ್ರೆ ರೆಡಿ ಆಕ್ಕವು ನೋಡ್ರಿ ನಮ್ಮ ಎಳ್ಳು ಉಂಡೆ. ನೋಡ್ರಿ, ರೆಡಿ ಆಯಿತು ಮಿಶ್ರಣ. ಈಗ ಉಂಡೆ ಕಟ್ಟಿಬಿಡೋಣ. ಸೂಪರ್ ಆದಂಥ ಆರೋಗ್ಯಕರವಾದಂಥ ಎಳ್ಳಿನ ಉಂಡೆ ರೆಡಿ ಆಗ್ತಾವು. ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಸೈಜು ನಿಮಗೆ ದೊಡ್ಡ ಬೇಕಾದ್ರೆ ದೊಡ್ಡ, ಸಣ್ಣ ಬೇಕಾದ್ರೆ ಸಣ್ಣ. ನಾನು ಚಿಕ್ಕವೇ ಕಟ್ತೇನೆ, ಯಾಕಂದ್ರೆ ಮಕ್ಕಳು ಕೆಡಿಸ್ತಿರ್ತಾರೆ. ದೊಡ್ಡ ಕೊಟ್ರೆ ಅರ್ಧಂಬರ್ಧ ತಿಂದು ಚೆಲ್ತಿರ್ತಾರೆ. ಅದಕ್ಕೆ ಇನ್ನೊಂದು ಬೇಕಂದ್ರೆ ತೊಗೊಳ್ಳಿ, ಸಣ್ಣ ಸಣ್ಣ ಮಾಡೋಣ. ಲಿಂಬೆ ಹಣ್ಣಿನ ಗಾತ್ರದಷ್ಟು ಮಾಡೇನಿ ನಾ ಎಲ್ಲ ಉಂಡಿನೂ. ಕರಿ ಬಿಳಿ ಮಿಕ್ಸ್ ಮಾಡಿದ್ರಿಂದ ಎಷ್ಟು ಚಂದ ಕಾಣಿಸ್ತಾವೆ ನೋಡ್ರಿ ಉಂಡೆ.
ನೋಡಿರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ ರೀ.
ಇನ್ನೂ ಸರಿಯಾಗಿದ್ದು ಒಂದು ಸ್ವಲ್ಪ ಬೆನ್ನು ಬರ್ತಾ ಇದೆ. ಡಾಕ್ಟ್ರು ಅದಕ್ಕೇನು ತಲೆ ಕೆಡಿಸ್ಕೊಬೇಡಿ ನೀವು. ಈಗ ಕಾರು ಓಡ್ಸಕ್ಕೆ ಒಂಚೂರು ಬಗ್ಗಲ್ಲ, ಎಡಗಲ್ಲಲ್ವ, ಹಿಂಗೆ ಹಿಂಗೆ ಬಗ್ಗಲ್ಲ. ಅದಕ್ಕೆ ಇಲ್ಲಿ ಗಾಡಿ ಒಂದು.